TEJ PRABHU NEWSಗೆ ಸ್ವಾಗತ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಹುಕ್ಕೇರಿ ತಾಲೂಕಿನ ವಿವಿಧ ಸಹಕಾರಿ ಸಂಘಗಳ ಪದಾಧಿಕಾರಿಗಳು ಹಾಗೂ ಕಾರ್ಖಾನೆಯ ಹಿತೈಷಿಗಳ ಸಭೆಯು ಶನಿವಾರ ದಿನಾಂಕ 17 ಮೇ 2025ರಂದು ಕಾರ್ಖಾನೆಯ ಆವರಣದ ಸಭಾಭವನದಲ್ಲಿ ಈ ಸಭೆಯು ನಡೆಯಿತು. ಒಂದು ಕಾಲಕ್ಕೆ ಕಬ್ಬಿನ ಬಂಗಾರದ ಬೆಲೆ ನೀಡಿದ್ದ ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸದ್ಯ ಸಂಕಟದ ಸ್ಥಿತಿಯಲ್ಲಿದ್ದು, ಅದರ ಪುನರ್ನಿರ್ಮಾಣಕ್ಕೆ ಎಲ್ಲರೂ ಒಂದುಗೂಡಿ ಶ್ರಮಿಸಿ ಮತ್ತೆ ಅದಕ್ಕೆ ಗತ ವೈಭವವನ್ನು ತರೋಣ ಎಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಸಂಚಾಲಕ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಇಂದು ಕರೆ ನೀಡಿದರು. ಕಾರ್ಖಾನೆಯಲ್ಲಿ ನೂತನ ಬಾಯ್ಲರ್ ಅಳವಡಿಕೆ, ಎಥೆನಾಲ್ ಪ್ಲಾಂಟ್ ಸಂಪೂರ್ಣ ಸದ್ವಿನಿಯೋಗ ನೀಡಲಾಗುವುದು. ಇದರಿಂದ ಕಾರ್ಖಾನೆ ಆದಾಯವು ದ್ವಿಗುಣಗೊಳ್ಳುವುದು. ಇದಲ್ಲದೆ ಉತ್ತಮ ಇಳುವರಿ ಬರುವ ಕಬ್ಬಿಗೆ ಸಸಿಗಳನ್ನು ರೈತರಿಗೆ ನೀಡುವುದು, ರಸಗೊಬ್ಬರವನ್ನು ಪೂರೈಸುವುದು, ಕಾರ್ಮಿಕರಿಗೆ ಏಳನೆಯ ವೇತನ ಆಯೋಗದಂತೆ ಸಂಬಳ ನೀಡುವುದು ಹಾಗೂ ಅಪಘಾತ ವಿಮೆ ಮತ್ತು ಜೀವ ವಿಮೆ ಸೌಲಭ್ಯ ನೀಡುವುದು, ಕಾರ್ಮಿಕರ ಮನೆಗಳ ಸುಧಾರಣೆ ಮಾಡುವುದು ಮುಂತಾದ ಕ್ರಮಗಳನ್ನು ಕೈಗೆತ್ತಿಕೊಳ್ಳುವುದು ಎಂದು ಅವರು ಇಂದು ಹೇಳಿದರು.
ಅದು ಯಾವಾಗೂ ಆಗಿದ್ದಿಲ್ಲ. ಅದು ಮಾಡಬೇಕಾದ್ರೆ 5,000 ನಾನ್ ರಿಫಂಡಬಲ್ ಡಿಪಾಸಿಟ್ ಇಡಬೇಕಂತ ಒಂದು ಅರ್ಜಿಯನ್ನು ಹಾಕಿತ್ತು. ಅದನ್ನು ಕೂಡ ನಾವು ತೆಗೆದು ಹಾಕಿ ಸಿಂಪಲ್ ಆಗಿ 80 ರೂಪಾಯಿ ಫೀ ತುಂಬಿ ತಾವು ಅರ್ಜಿ ಕೊಟ್ಟದ್ದಾದ್ರೆ ಇವತ್ತು ವಾರಸ ಯಾರ ಹೆಸರಲ್ಲಿ ಅದ ಅವ್ರ ಹೆಸರಲ್ಲಿ ಮಾತ್ರ ಆಗ್ತದೆ, ಬೇರೆದವ್ರ ಹೆಸರಲ್ಲಿ ಕೊಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವಾರಸ ಅರ್ಥ ಇದಾಗ್ತದ, ನಾನು ತೀರ್ಕೊಂಡ ನಂತರ ಇವ್ರಿಗೆ ಹೋಗ್ಬೇಕು. ಅವ್ರ ಸಂಬಂಧನಿರ್ಬೋದು, ಸಂಬಂಧ ಇರದೇ ಇರ್ಬೋದು, ಯಾರಾದ್ರೂ ಹೆಸರು ಆ ವ್ಯಕ್ತಿ ಅದರ ದಿನಕ್ಕೆ 1,50,000 ಲೀಟರ್ ಉತ್ಪಾದನೆ ಇದೇ ಅಕ್ಟೋಬರ್ನಲ್ಲಿ ಪ್ರಾರಂಭ ಆಗ್ತದೆ. ಇನ್ನೂ 2 ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಆದ್ರೆ ನಮ್ಮ ಕಡೆ ರಾ ಮೆಟೀರಿಯಲ್ ಇಲ್ಲ ಅಂದ್ಕೊಂಡು ನಾವು ಪ್ರಾರಂಭ ಮಾಡೋದಿಲ್ಲ. ಫ್ಯಾಕ್ಟ್ರಿ ಶುರು ಹಂತದಲ್ಲಿ ಜ್ಯೂಸ್ ಟು ಎಥೆನಾಲ್ ಜ್ಯೂಸ್ನಿಂದ ಚಾಲು ಆಗ್ತದೆ. ಫ್ಯಾಕ್ಟ್ರಿ ಬಂದಾದ ನಂತರ ಮೊಲಾಸಸ್ನಿಂದ ಚಾಲು ಆಗ್ತದೆ. ಇದೇ ಪ್ರಕಾರ ನಾವು ಹಿಂದಿನ ವರ್ಷ ಹಲಸಿನ ಸಕ್ಕರೆ ಕಾರ್ಖಾನೆಯಲ್ಲಿ 1.5 ಲಕ್ಷ ಟನ್ ಅಲ್ಲಿಯನ್ನು ಮಾಡಿದ್ದೆವು. ಅದು ಈಗಾಗಲೇ ಇವತ್ತು 9ನೇ ತಿಂಗಳು ಪ್ರಾರಂಭ.
ಸಹಕಾರಿ ಧುರೀಣರಾದ ಜಯಪಾಲ್ ಮುನ್ನೋಳಿ, ಶಂಕರಪ್ಪ ಹೆಗಡೆ, ಮಹಾರುದ್ರ ಜಳ್ಳಿ, ಆನಂದ ಚೌಗ್ಲಾ, ಸಿ.ಕೆ. ದೇಸಾಯಿ ಕಾರ್ಖಾನೆ ಆರ್ಥಿಕತೆಯ ಬಗ್ಗೆ ತಮ್ಮ ತಮ್ಮ ಸಂಸ್ಥೆಯ ಸಲಹೆಗಳನ್ನು ಈ ಒಂದು ಸಭೆಯಲ್ಲಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಚೇರ್ಮನ್ನರಾದ ಶ್ರೀ ಬಸವರಾಜ್ ಕಲ್ಲಟ್ಟಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೈಸ್ ಚೇರ್ಮನ್ನರಾದ ಶ್ರೀ ಅಶೋಕಣ್ಣ ಪಟ್ಟಣಶೆಟ್ಟಿ ಹಾಗೂ ಕಾರ್ಖಾನೆಯ ಸಂಚಾಲಕರಾದ ಶಿವನಾಯಕ್ ನಾಯಕ್, ಪ್ರಭುದೇವ್ ಪಾಟೀಲ್, ಮಲ್ಲಿಕಾರ್ಜುನ್ ಪಾಟೀಲ್, ಸುರೇಶ್ ರಾಯಮಾನೆ, ಶ್ರೀಮತಿ ಶಾರದಾ ಸುರೇಶ್ ಗೌಡ ಪಾಟೀಲ್, ಶ್ರೀಮತಿ ಭಾರತಿ ಮಾನಿಂಗ ಹಂಜಿ, ಅದೇ ರೀತಿ ಬಸವರಾಜ್ ಬಾಗಲಕೋಟ್, ಶಿವಗೌಡ ಪಾಟೀಲ್, ಶಶಿಕಾಂತ್ ದೊಡ್ಡಲಿಂಗನವರ್, ಮೆಗನವರ್ ವಕೀಲರು, ಅದೇ ರೀತಿ ಸುಭಾಷ್ ಇಮಗೌಡನವರ್, ಗಂಗಾಧರ್ ಗಡ್ಡಿ, ಮಧು ಖೋತ್, ಬಾಹುಬಲಿ ನಾಗನೂರಿ, ಶ್ರೀಧರ್ ಕುಲಕರ್ಣಿ, SM Patil, Sanju Munnoli, ತಾಲೂಕಿನ ಸಂಘ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ಜನರಲ್ ಮ್ಯಾನೇಜರ್ ಆದ ಶ್ರೀ ವೀರಗೌಡ ದೇಸಾಯಿ ಹಾಗೂ ಅಧಿಕಾರಿ ವರ್ಗದವರು, ಕಾರ್ಮಿಕರು ಉಪಸ್ಥಿತರಿದ್ದರು. ಕಾರ್ಖಾನೆಯ ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಪಟ್ಟಣಶೆಟ್ಟಿ ಸ್ವಾಗತಿಸಿದರು. LA Hanchinamani ನಿರೂಪಿಸಿದರು. ಶ್ರೀ SS Nasipudi ವಂದಿಸಿದರು. TEJ PRABHU NEWS, Sankeshwar.
ಮೆಂಬರ್ಗೆ 50 ಕಿಲೋ 17 ರೂಪಾಯಿದಂತೆ ಮತ್ತು ಕಬ್ಬು ಕಳಿಸೋರಿಗೆ ಅರ್ಧ ಕಿಲೋ ಪ್ರತಿ ಟನ್ನಿಗೆ 17 ರೂಪಾಯಿದಂತೆ ಈಗಾಗಲೇ ಕೊಡ್ಲಾಕ ಪ್ರಾರಂಭ ಮಾಡಲಾಗಿದೆ. ಅದೇ ಪ್ರಕಾರ ಇವತ್ತು ಮೊದಲಿರ್ತಕ್ಕಂಥ 20 ರೂಪಾಯಿದವರು 17ಕ್ಕೆ ತರಲಾಗಿದೆ. ಇವತ್ತು ಕಾಂಪೋಸ್ಟ್ ಕೂಡ ಪ್ರತಿ ಟನ್ನಿಗೆ 1500 ರೂಪಾಯಿ ಕೊಡ್ತಿದ್ರು, ಯಾರಿಗೂ ರೈತರಿಗೆ ಪುರವಡಿಸೋದು ಒಯ್ತಿದ್ದಿಲ್ಲ. ಆದ್ರೆ ಅದನ್ನ ಮೊದಲನೇ ಸಭಾ ಬಂದಂತ ಮೊದಲನೇ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳಿ ನಿರ್ಣಯ ಹಾಕಿ ಸಿಂಪಲ್ ಆಗಿ 80 ರೂಪಾಯಿ ಫೀ ತುಂಬಿ ತಾವು ಅರ್ಜಿ ಕೊಟ್ಟದ್ದಾದ್ರೆ ಇವತ್ತು ವರ್ಷ ಯಾರ ಹೆಸರಲ್ಲಿ ಅದ ಅವ್ರ ಹೆಸರಲ್ಲಿ ಮಾತ್ರ ಆಗ್ತದೆ, ಬೇರೆದವ್ರ ಹೆಸರಲ್ಲಿ ಕೊಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವರ್ಷ ಅರ್ಥ ಇದಾಗ್ತದೆ. ಅದಕ್ಕಿಂತ ನಿಮ್ಮದ ಸಂಸ್ಥೆ ಡೈರೆಕ್ಟ್ ಆಗಿ ಇಟ್ರೆ ನಿಮಗೂ ಕೂಡ ಸ್ವಲ್ಪ ಮಟ್ಟಿಗೆ ಬಡ್ಡಿ ಹೆಚ್ಚು ಬರ್ತದೆ, ಕಾರ್ಖಾನೆ ಕೂಡ ಬಡ್ಡಿ ಉಳಿತದ. ಯಾಕಂದ್ರೆ ನಮ್ಮಲ್ಲಿ ಇಟ್ಟರೆ ನಾವು 13 ಕೆಳಗೆ ಕೊಡಕ್ ಆಗೋದಿಲ್ಲ, ನೀವಂದ್ರೆ 10.5ದಾಗ ಇಡ್ಬೋದು ಇಲ್ಲೇ. ಆದ್ರೆ ಈ ಪ್ರಕಾರವಾಗಿ ಈ ಯೋಜನೆಯನ್ನು ಏನ್ ಡಿಪಾಸಿಟ್ ಯೋಜನೆ ಅದ, ಈಗಾಗಲೇ 1 ವರ್ಷ, 2 ವರ್ಷ, 3 ವರ್ಷ ಅದು ಎಲ್ಲವನ್ನು ಹಿಂದಿಂದ ಯಾವ ಒಂದು ವಿಚಾರ ಇತ್ತು ಅದನ್ನೆಲ್ಲ ಬಂದ್ ಮಾಡಿ ಬರೇ ಒಂದು ವರ್ಷಕ್ಕೆ 10.5ದಂತೆ ಈ ಒಂದು ಡಿಪಾಸಿಟ್ ಕೊಟ್ಟರೆ 10.5ದಂತೆ ಇಂಟ್ರೆಸ್ಟ್ ಕೊಡುವಂತ ಯೋಜನೆ ಕೂಡ ಇಲ್ಲಿ ಪ್ರಾರಂಭ ಮಾಡಲಾಗಿದೆ. ನೀವು ಇಟ್ಟ ನಂತರ ಯಾವಾಗ ಬೇಡ್ತೀರ ಅವಾಗ ಒಂದೇ ದಿವಸದಲ್ಲಿ ಕೊಡುವಂತ ಯೋಜನೆ ಕೂಡ ನಮ್ಮ ಒಂದು ವಿಚಾರ ಮಾಡಿ ಬಾಯ್ಲರ್ ಒಂದು ಚಾಲೂ ಇಲ್ಲ ಇತ್ತು, ಅದನ್ನು ಕೂಡ ಸುಮಾರು 7 ಕೋಟಿ 15 ಲಕ್ಷ ಪ್ರಾರಂಭ ಮಾಡಿ ಅದರಿಂದ ಲಾಭ ಎಷ್ಟದ ಅಂತ ವಿಚಾರ ಮಾಡಿ ನೋಡಿದ್ರೆ ಸುಮಾರು 2 ಕೋಟಿ 59 ಲಕ್ಷ ಯೂನಿಟ್ ನಾವು ಈಗಾಗಲೇ ಹೋದ ವರ್ಷ 2 ಲಕ್ಷ, 2 ಕೋಟಿ 62 ಲಕ್ಷ ಅದನ್ನ ಈಗಾಗಲೇ ಎಕ್ಸ್ಪೋರ್ಟ್ ಮಾಡಿದ್ದೆವು. ಅಂದ್ರೆ ಒಂದೇ ಬಾಯ್ಲರ್ ಚಾಲು ಇತ್ತು, ಒಂದು ಬಂದಿತ್ತು. ಅದನ್ನು ಈ ವರ್ಷ 7 ಕೋಟಿ ನಾವು ಹಾಕಿ ಅದನ್ನು ಚಾಲೂ ಮಾಡಿದ್ರೆ ಉತ್ಪನ್ನ ಬರಬೇಕು, ಅದು ರೈತರಿಗೂ ಅನುಕೂಲ ಆಗಿರಬೇಕು, ಕಾರ್ಮಿಕರಿಗೂ ಅನುಕೂಲ ಆಗಿರಬೇಕು, ಈ ಇರ್ತಕ್ಕಂಥ ಈ ಭಾಗದ ಜನರಿಗೆ ಕೂಡ ಅದು ಅನುಕೂಲ ಆಗಿರಬೇಕು. ಆ ಪ್ರಕಾರವಾಗಿ ಏನು ಖಾಲಿ ಬಿದ್ದದಿತ್ತು ಅದನ್ನೆಲ್ಲ ಪ್ರಾರಂಭ ಮಾಡಿ ಸುಮಾರು ಈ ವರ್ಷದಲ್ಲೇನ ಫ್ಯಾಕ್ಟ್ರಿ ಶುರು ಹಂತದಲ್ಲಿ ಸುಮಾರು 52 ಮೆಗಾವಾಟ್ ಪೂರ್ತಿಯಾಗಿ ಪ್ರಾರಂಭವಾದ ಹಂತ.
ಅದೇ ಪ್ರಕಾರ ಇಥೆನಾಲ್ ಪ್ಲಾಂಟ್ ನೀವು ನೋಡಿರ್ಬೋದು, ಸುಮಾರು ಅದಕ್ಕೆ ಏನು ಒಂದು ಫೈನಾನ್ಸ್ ಕಮ್ಮಿ ಬಿತ್ತು ಅಂತ ತಿಳ್ಕೊಂಡು ಒಂದು 3-4 ತಿಂಗಳಿಂದ ಬಂದಿತ್ತು. ಬಂದಂದ್ರೆ ಚಾಲೂನ ಮಾಡಲಾಗಿದೆ. ಅದಕ್ಕೊಂದು ಸುಮಾರು 30 ಕೋಟಿ ಕಮ್ಮಿ ಇರೋದ್ರಿಂದ ನಾವು ಇವತ್ತು 30 ಕೋಟಿ ಬೀರೇಶ್ವರದಿಂದ ಕೊಟ್ಟು ಅದನ್ನು ಈ ಕಾರ್ಖಾನೆ ಈಗೇನು ಅಕ್ಟೋಬರ್ ನವೆಂಬರ್ನಲ್ಲಿ ಪ್ರಾರಂಭ ಆಗ್ತದ.